ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ನವಮ ಸ್ಕಂದದಲ್ಲಿ ಅಂಬರೀಷ ವಂಶಾನುವರ್ಣನವು ಸೌಭರಿಯ ಚರಿತ್ರವು ಎಂಬ ಆರನೆಯ ಅಧ್ಯಾಯಕ್ಕೆ ಸ್ವಾಗತ. ಎಲೈ ರಾಜನೇ, ಅಂಬರೀಷನಿಗೆ ವಿರೂಪ, ಕೇತುಮಂತ, ಶಂಭುವೆಂಬ ಮೂವರು ಮಕ್ಕಳಾದರು. ಅವರಲ್ಲಿ ವಿರೂಪನಿಗೆ ಪೃಷಧ್ವಜನು, ಅವನಿಗೆ ಪೃಷದ ವಿರೂಪನಿಗೆ ಪೃಷದಶ್ವನು, ಅವನಿಗೆ ರಥೀತರನು ಹುಟ್ಟಿದರು. ಇವನಿಗೆ ಬಹುಕಾಲದವರೆಗೆ ಸಂತಾನವಾಗಲಿಲ್ಲ. ಇದಕ್ಕಾಗಿ ಆ ರಾಜನು ದುಃಖಿಸುತ್ತಾ ಅಂಗೀರಸ್ಸೆಂಬ ಮುನಿಯನ್ನು ಪ್ರಾರ್ಥಿಸಲು ಆ ಮುನಿಯು ವಂಶಾಭಿವೃದ್ಧಿಗಾಗಿ ರಥೀತರನ ಭಾರ್ಯೆಯಲ್ಲಿ ತನ್ನ ವೀರ್ಯದಿಂದ ಬ್ರಹ್ಮ ತೇಜಸ್ಸುಳ್ಳ ಕೆಲವು ಮಕ್ಕಳನ್ನು ಹುಟ್ಟಿಸಿದನು. ಆ ಮಕ್ಕಳು ರಥೀತರನ ಕ್ಷೇತ್ರದಲ್ಲಿ ಜನಿಸಿದುದರಿಂದ ರಥೀತರ ಗೋತ್ರದವರೆಂದು, ಅಂಗೀರಸ ಮುನಿಯ ಬೀಜದಿಂದ ಜನಿಸಿದುದರಿಂದ ಅಂಗೀರಸರೆಂದು ಹೆಸರನ್ನು ಪಡೆದರು. ಆದುದರಿಂದಲೇ ರಥೀತರನ ಸಂತತಿಯವರು ಬ್ರಾಹ್ಮಣ ಕ್ಷತ್ರಿಯ ಜಾತಿಗಳಿಂದ ಕಲೆತಿದ್ದರು. ಎಲೈ ರಾಜಶ್ರೇಷ್ಠನೇ, ಇನ್ನು ಇಕ್ಷ್ವಾಕುವಿನ ವಂಶವನ್ನು ವರ್ಣಿಸುವೆನು ಕೇಳು. ವೈವಸ್ವತನು ಒಮ್ಮೆ ಸೀನುತ್ತಿರುವಾಗ ಅವನ ಮೂಗಿನ ರಂಧ್ರದಿಂದ ಇಕ್ಷ್ವಾಕುವೆಂಬ ಪ್ರಸಿದ್ಧ ಪುರುಷನು ಜನಿಸಿದನು. ಅವನಿಗೆ ನೂರು ಮಂದಿ ಪುತ್ರರಾದರು. ಅವರಲ್ಲಿ ವಿಕುಕ್ಷಿ, ನಿಮಿ, ದಂಡಕರೆಂಬ ಹಿರಿಯ ಮಕ್ಕಳು ಮೂವರು. ಆರ್ಯಾವರ್ತಕ್ಕೆ ಪೂರ್ವ ಭಾಗದಲ್ಲಿ ಸಮುದ್ರ ಪರ್ಯಂತವಾದ ರಾಜ್ಯಕ್ಕೆ ಅಧಿಪತಿಗಳಾದರು. ಬೇರೆ ಇಪ್ಪತ್ತೈದು ಮಂದಿ ಪುತ್ರರು ಆರ್ಯಾವರ್ತದ ಪಶ್ಚಿಮ ಭೂಭಾಗಕ್ಕೆ ರಾಜರಾದರು. ಉಳಿದ ಮಕ್ಕಳು ದಕ್ಷಿಣೋತ್ತರ ಭಾಗಗಳಿಗೆ ರಾಜರಾದರು. ಇವರೆಲ್ಲರಿಗೂ ಹಿರಿಯನಾದ ವಿಕುಕ್ಷಿಯು ತನ್ನ ತಂದೆಯು ನಡೆಸತಕ್ಕ ಅಷ್ಟಕವೆಂಬ ಶ್ರಾದ್ದಕ್ಕಾಗಿ ಮೃಗಮಾಂಸವನ್ನು ಸಂಪಾದಿಸಲು ಅರಣ್ಯಕ್ಕೆ ಹೊರಟನು. ಅಲ್ಲಿ ಮೃಗಗಳನ್ನು ಸಂಹರಿಸುತ್ತಿರುವಾಗ ಶ್ರಮದಿಂದಲೂ ಹಸಿವಿನಿಂದಲೂ ವಿಶೇಷವಾಗಿ ಬಳಲಿ ಶ್ರಾದ್ದಾರ್ಹವಾದ ಪದಾರ್ಥವನ್ನು ತಾನು ತಿನ್ನಬಾರದು ಎಂಬ ಜ್ಞಾನವಿಲ್ಲದೆ ಆ ಮೃಗಗಳಲ್ಲಿಯೇ ಒಂದು ಮೊಲವನ್ನು ತಾನು ತಿಂದು ಉಳಿದುದನ್ನು ತನ್ನ ತಂದೆಗೆ ತಂದೊಪ್ಪಿಸಿದನು. ಇಕ್ಷ್ವಾಕುರಾಜನು ಮಾಂಸವನ್ನು ಪ್ರೋಕ್ಷಣದಿಂದ ಪರಿಶುದ್ಧಿ ಮಾಡುವುದಕ್ಕಾಗಿ ವಸಿಷ್ಠನ ಮುಂದಿಡಲು ಆ ಮುನಿಯು ಅದನ್ನು ನೋಡಿ ಸ್ವಲ್ಪ ಹೊತ್ತು ಯೋಚಿಸಿ ಅದು ಉಚ್ಚಿಷ್ಟವೆಂದು ಶ್ರಾದ್ದಯೋಗ್ಯವಲ್ಲವೆಂದು ಹೇಳಿದನು. ಇಕ್ಷ್ವಾಕುವು ತನ್ನ ಮಗನ ದುಷ್ಕಾರ್ಯವನ್ನು ತಿಳಿದು ಕೋಪದಿಂದ ವಿಕುಕ್ಷಿಯನ್ನು ದೇಶದಿಂದ ಓಡಿಸಿಬಿಟ್ಟನು. ಕೊನೆಗೆ ಇಕ್ಷ್ವಾಕುವು ವಿರಕ್ತನಾಗಿ ತಪಸ್ಸನ್ನು ಮಾಡುತ್ತಾ ಯಾವಾಗಲೂ ತನ್ನ ಗುರುವಿನೊಡನೆ ಭಗವದ್ ಗುಣಗಳನ್ನು ಕೀರ್ತಿಸುತ್ತಾ ದೇಹವನ್ನು ನೀಗಿ ಮುಕ್ತಿಯನ್ನು ಹೊಂದಿದನು. ತಂದೆಯ ಮರಣವಾರ್ತೆಯನ್ನು ಕೇಳಿದೊಡನೆ ವಿಕುಕ್ಷಿಯು ತಿರುಗಿ ತನ್ನ ರಾಜ್ಯಕ್ಕೆ ಬಂದು ಧರ್ಮದಿಂದ ಭೂಮಿಯನ್ನು ಪಾಲಿಸುತ್ತಾ ಪರಮೇಶ್ವರ ಪ್ರೀತಿಗಾಗಿ ಅನೇಕ ಯಜ್ಞಗಳನ್ನು ನಡೆಸಿದನು. ಶ್ರಾದ್ದ ಕಾರ್ಯಕ್ಕಾಗಿ ತಂದ ಮೊಲವನ್ನು ತಿಂದುದರಿಂದ ಇವನಿಗೆ ಶಶಾದನೆಂದು ಹೆಸರಾಯಿತು.
ಈ ವಿಕುಕ್ಷಿಗೆ ಪುರಂಜಯನೆಂಬ ಮಗನಾದನು. ಈತನು ಬಹಳ ಕೀರ್ತಿವಂತನು. ಪೂರ್ವದಲ್ಲಿ ಒಮ್ಮೆ ದೇವಾಸುರರಿಗೆ ಪ್ರಬಲ ಯುದ್ಧವು ಸಂಭವಿಸಿತು. ಆಗ ರಾಕ್ಷಸರ ಕೈ ಮೇಲಾಗಿ ದೇವತೆಗಳು ಪರಾಜಿತರಾಗಿ ಓಡಿಹೋದರು. ಅದನ್ನು ನೋಡಿ ಶ್ರೀ ಮಹಾವಿಷ್ಣುವು ದೇವತೆಗಳ ಸಹಾಯಕ್ಕಾಗಿ ಈ ಪುರಂಜಯನನ್ನೇ ಕಳುಹಿಸಿದನು. ಪುರಂಜಯನು ಯುದ್ಧ ಕವಚವನ್ನು ಧರಿಸಿ ಧನುರ್ಬಾಣಗಳನ್ನು ಹಿಡಿದು ವಿಷ್ಣು ತೇಜೋ ವಿಶಿಷ್ಟನಾಗಿ ವೃಷಭ ರೂಪವನ್ನು ತಾಳಿದ ಇಂದ್ರನ ಮೇಲೆ ಕುಳಿತು ಅನೇಕ ದೇವಸೈನ್ಯಗಳೊಡನೆ ಪಶ್ಚಿಮ ದಿಕ್ಕಿಗೆ ಹೊರಟು ದೈತ್ಯ ರಾಜಧಾನಿಯನ್ನು ಮುತ್ತಿದನು. ಅಲ್ಲಿ ದೈತ್ಯರಿಗೂ ಪುರಂಜಯನಿಗೂ ಭಯಂಕರವಾದ ಯುದ್ಧವು ನಡೆಯಿತು. ಪುರಂಜಯನು ಕೊನೆಗೆ ತನ್ನ ಶೌರ್ಯೋದ್ರೇಕದಿಂದ ಅನೇಕ ದೈತ್ಯರನ್ನು ಕೊಂದನು. ಸತ್ತುಳಿದ ಕೆಲವು ದೈತ್ಯರು ಕಾಲಾಗ್ನಿಯಂತೆ ಕ್ರೂರವಾದ ಅವನ ಬಾಣಹತಿಗಳನ್ನು ತಡೆಯಲಾರದೆ ಭಯದಿಂದೋಡಿ ಪಾತಾಳವನ್ನು ಹೊಕ್ಕರು. ಹೀಗೆ ದೈತ್ಯಪುರವನ್ನು ಜಯಿಸಿದುದರಿಂದಲೇ ಇವನಿಗೆ ಪುರಂಜಯನೆಂದು, ಇಂದ್ರನನ್ನು ವಾಹನವಾಗಿ ಮಾಡಿಕೊಂಡಿದ್ದುದರಿಂದ ಇಂದ್ರ ವಾಹನನೆಂದು, ಎತ್ತಿನ ಹಿರಳಿನ ಮೇಲೆ ಕುಳಿತುದರಿಂದ ಕಕುಸ್ಥನೆಂದು ಪ್ರಸಿದ್ಧಿ ಉಂಟಾಯಿತು. ಈ ಪುರಂಜಯನಿಗೆ ಅನೇನಸ್ಸೆಂಬ ಕುಮಾರನು ಹುಟ್ಟಿದನು. ಆ ಅನೇನಸ್ಸಿಗೆ ಪೃಥುವು, ಪೃಥುವಿಗೆ ವಿಶ್ವಗಂಧನು, ವಿಶ್ವಗಂಧನಿಗೆ ಚಂದ್ರನು, ಚಂದ್ರನಿಗೆ ಯೌವನಾಶ್ವನು, ಅವನಿಗೆ ಶಾಬಂತಿಯು ಪುತ್ರರಾಗಿ ಜನಿಸಿದರು. ಈ ಶಾಬಂತಿಯು ತನ್ನ ಹೆಸರಿನಿಂದಲೇ ಒಂದು ಪಟ್ಟಣವನ್ನು ನಿರ್ಮಿಸಿ ಪ್ರಸಿದ್ಧಿಯನ್ನು ಹೊಂದಿದನು. ಇವನಿಂದ ಬೃಹದಶ್ವನು, ಬೃಹದಶ್ವನಿಂದ ಕುವಲಯಾಶ್ವನು ಹುಟ್ಟಿದರು. ಮಹಾಬಲಾಢ್ಯನಾದ ಈ ಕುವಲಯಾಶ್ವನು ತನ್ನ ಇಪ್ಪತ್ತೊಂದು ಸಾವಿರ ಮಂದಿ ಮಕ್ಕಳೊಡಗೂಡಿ ಉದಂಕ ಮುನಿಯ ಪ್ರೀತ್ಯರ್ಥವಾಗಿ ದುಂದುವೆಂಬ ದೈತ್ಯನೊಡನೆ ಯುದ್ಧ ಮಾಡಿ ಅವನನ್ನು ಕೊಂದನು. ಇದರಿಂದ ಇವನಿಗೆ ದುಂದುಮಾರನೆಂಬ ನಾಮಾಂತರ ಉಂಟಾಯಿತು. ಆ ಯುದ್ಧದಲ್ಲಿ ಇವನ ಮೂವರು ಮಕ್ಕಳು ಹೊರತು ಉಳಿದ ಪುತ್ರರೆಲ್ಲರೂ ದುಂದುವಿನ ಮುಖಾಗ್ನಿಗೆ ಆಹುತಿಯಾದರು. ಆ ಮೂವರು ಮಕ್ಕಳಿಗೂ ಧೃತಾಶ್ವ, ಕಪಿಲಾಶ್ವ, ಭದ್ರಾಶ್ವರೆಂದು ಹೆಸರು. ಅವರಲ್ಲಿ ಧೃತಾಶ್ವನಿಂದ ಹರಿಯಶ್ವನು, ಅವನಿಂದ ಕುಂಭನು, ಅವನಿಂದ ಬರ್ಹಿಣಾಶ್ವನು, ಅವನಿಂದ ಕೃಷಾಶ್ವನು, ಕೃಷಾಶ್ವನಿಂದ ಸೇನಜಿತ್ತು, ಅವನಿಂದ ಯುವನಾಶ್ವನು ಹುಟ್ಟಿದರು. ಈ ಯುವನಾಶ್ವನಿಗೆ ಸಂತಾನವಿಲ್ಲದೆ ಹೋದುದರಿಂದ ಅವನು ದುಃಖಿತನಾಗಿ ತನ್ನ ನೂರು ಮಂದಿ ಭಾರ್ಯೆಯರೊಡನೆ ವಿರಕ್ತಿಯಿಂದ ಕಾಡಿಗೆ ಹೊರಟು ಹೋದನು. ಅಲ್ಲಿದ್ದ ಕೆಲವು ಮಹರ್ಷಿಗಳು ಇವನ ದುಃಖ ಕಾರಣವನ್ನು ತಿಳಿದು ಕನಿಕರಗೊಂಡು ಇಂದ್ರ ದೇವತಾತ್ಮಕವಾದ ಪುತ್ರಕಾಮೇಷ್ಟಿ ಎಂಬ ಯಾಗವನ್ನು ಇವನ ಕೈಯಿಂದ ಮಾಡಿಸತೊಡಗಿದರು. ಆ ಯಾಗವು ನಡೆಯುತ್ತಿರುವಾಗ ಒಂದು ದಿನದ ರಾತ್ರಿಯಲ್ಲಿ ರಾಜನು ಬಹಳ ದಾಹಪೀಡಿತನಾಗಿ ಅಲ್ಲಲ್ಲಿ ನೀರನ್ನು ಹುಡುಕುತ್ತಾ ಯಜ್ಞಶಾಲೆಗೆ ಪ್ರವೇಶಿಸಿದನು. ಅಲ್ಲಿ ಬ್ರಾಹ್ಮಣರೆಲ್ಲರೂ ನಿದ್ರೆಯಿಂದ ಮೈಮರೆತು ಮಲಗಿದ್ದರು. ರಾಜನು ಆ ಯಜ್ಞಶಾಲೆಯಲ್ಲಿ ಜಲಪೂರ್ಣವಾಗಿದ್ದ ಒಂದು ಕಲಶವನ್ನು ಕಂಡು ದಾಹಾತುರದಿಂದ ಅದನ್ನು ತೆಗೆದು ಕುಡಿದು ಬಿಟ್ಟನು.
ಆ ಕುಂಭದಲ್ಲಿದ್ದ ಜಲವು ಗರ್ಭೋತ್ಪತ್ತಿಗಾಗಿ ರಾಜಪತ್ನಿಯರಿಗೆ ಕುಡಿಸಬೇಕಾದ ಮಂತ್ರತೀರ್ಥವಾಗಿದ್ದಿತು. ಬೆಳಗಾದ ಮೇಲೆ ಬ್ರಾಹ್ಮಣರೆಲ್ಲರೂ ಎಂದಿನಂತೆ ಯಜ್ಞ ಕಾರ್ಯವನ್ನು ಪೂರೈಸುವುದಕ್ಕಾಗಿ ಬಂದು ನೋಡುವಾಗ ತಾವು ಮಂತ್ರಜಲದಿಂದ ತುಂಬಿದ ಕಲಶವು ಬರಿದಾಗಿರುವುದನ್ನು ಕಂಡು ಬೆಚ್ಚರ ಬಿದ್ದು ಅದನ್ನು ಕುಡಿದವರಾರೆಂದು ತಿಳಿಯದೆ ಚಿಂತಾಕುಲರಾಗಿ ರಾಜನ ಬಳಿಗೆ ಬಂದು, ಓ ರಾಜೇಂದ್ರ, ಇದೇನಿದು? ಪುತ್ರೋತ್ಪತ್ತಿಗಾಗಿ ಮಂತ್ರಿಸಿಟ್ಟ ತೀರ್ಥವನ್ನು ಕುಡಿದವರಾರು? ಈ ಕ್ಷಣವೇ ನೀನು ಅದರ ನಿಜಸ್ಥಿತಿಯನ್ನು ವಿಚಾರಿಸಿ ತಿಳಿಯಬೇಕು ಎಂದರು. ಕೊನೆಗೆ ರಾಜನೇ ಆ ಕಾರ್ಯವನ್ನು ಮಾಡಿರುವುದಾಗಿ ತಿಳಿದು ಬಂದಿತು. ಆಗ ಬ್ರಾಹ್ಮಣರೆಲ್ಲರೂ ತಮ್ಮಲ್ಲಿ ತಾವು, ಆಹಾ, ಪುರುಷನು ಯಾವ ಪ್ರಯತ್ನವನ್ನು ಮಾಡಿದರೆ ತಾನೇ ಫಲವೇನು, ದೈವ ಬಲವೇ ಬಲವು ಎಂದು ಭಗವಂತನ ವಿಚಿತ್ರ ವ್ಯಾಪಾರವನ್ನು ಕುರಿತು ವಿಸ್ಮಯಪಡುತ್ತಾ ಮುಂದಿನ ಉಪಾಯವೇನೂ ತೋರದೆ ಸುಮ್ಮನಿದ್ದರು. ಜನನ ಕಾಲವು ಸಮೀಪಿಸಿದೊಡನೆ ಮಹಾಪುರುಷ ಲಕ್ಷಣವುಳ್ಳ ಒಂದಾನೊಂದು ಶಿಶುವು ಆ ಯುವನಾಶ್ವನ ಹೊಟ್ಟೆಯ ಬಲಭಾಗವನ್ನು ಭೇದಿಸಿಕೊಂಡು ಹೊರಕ್ಕೆ ಬಂದಿತು. ಹುಟ್ಟಿದೊಡನೆ ಆ ಶಿಶುವು ಹಸಿವಿನಿಂದ ಅಳಲಾರಂಭಿಸಿತು. ಆಗ ಮಹರ್ಷಿಗಳು ಅದರ ದುಸ್ಥಿತಿಯನ್ನು ನೋಡಿ, ಅಯ್ಯೋ, ಇನ್ನೇನು ಗತಿ, ಈ ಶಿಶುವು ಸ್ತನ್ಯವಿಲ್ಲದೆ ಹಸಿವಿನಿಂದ ಗೋಳಿಡುತ್ತಿರುವುದಲ್ಲ, ಇದಕ್ಕೆ ಮೊಲೆಯೂಡಿಸುವವರಾರು, ಇದು ಯಾವುದನ್ನು ಕುಡಿದು ಬದುಕಲಿ ಎಂದು ಒಬ್ಬರಿಗೊಬ್ಬರು ಆಲೋಚಿಸುತ್ತಿದ್ದರು. ಇಷ್ಟರಲ್ಲಿ ಆ ಪುತ್ರಕಾಮೇಷ್ಟಿ ಯಾಗಕ್ಕೆ ಅಧಿದೇವತೆಯಾದ ಇಂದ್ರನೇ ಸಾಕ್ಷಾತ್ತಾಗಿ ಬಂದು, ಎಲೆ ವತ್ಸ, ಅಳಬೇಡ, ನನ್ನನ್ನು ಪಾನ ಮಾಡು, ಮಾಂ ಧಾತ ಎಂದು ಹೇಳುತ್ತಾ ಅಮೃತವನ್ನು ತೊಟ್ಟಿಕ್ಕುತ್ತಿದ್ದ ತನ್ನ ತೋರು ಬೆರಳನ್ನು ಆ ಶಿಶುವಿನ ಬಾಯಲ್ಲಿಟ್ಟನು. ಇದರಿಂದ ಆ ಶಿಶುವಿಗೆ ಮಾಂಧಾತೃವೆಂದೇ ಹೆಸರಾಯಿತು. ಇತ್ತಲಾಗಿ ಯವನಾಶ್ವನ ಜರಿ ಜಠರವು ಸೀಳಿ ಹೋಗಿದ್ದರು ಅಲ್ಲಿದ್ದ ಮಹರ್ಷಿಗಳ ಅನುಗ್ರಹದಿಂದಲೂ ದೈವಾನುಗ್ರಹದಿಂದಲೂ ಅವನು ಸಾಯದೆ ಬದುಕಿಕೊಂಡನು. ಮತ್ತು ಆ ರಾಜನು ಆಗಿನಿಂದ ದೃಢ ತಪಸ್ಸನ್ನು ಹಿಡಿದು ಕೊನೆಗೆ ಮುಕ್ತಿಯನ್ನು ಹೊಂದಿದನು. ಈ ಯವನಾಶ್ವನ ಪುತ್ರನಾದ ಮಾಂಧಾತನು ರಾವಣಾಸುರನೇ ಮೊದಲಾದ ಅನೇಕ ಶತ್ರುಗಳನ್ನು ಭಯಪಡಿಸಿದವನಾದುದರಿಂದ ದೇವೇಂದ್ರನು ಅವನಿಗೆ ತ್ರಸದ್ದಸ್ಯುವೆಂಬ ಬಿರುದನ್ನು ಕೊಟ್ಟನು. ಈತನು ದೊಡ್ಡ ಚಕ್ರವರ್ತಿ ಎನಿಸಿ ಸಪ್ತದ್ವೀಪಾತ್ಮಕವಾದ ಸಮಸ್ತ ಭೂಮಿಯನ್ನು ತನ್ನ ನಿರಂಕುಶವಾದ ಪರಾಕ್ರಮದಿಂದ ಸ್ವಾಧೀನಪಡಿಸಿಕೊಂಡು ಧರ್ಮದಿಂದ ಪಾಲಿಸಿದನು. ಆತ್ಮಜ್ಞಾನವುಳ್ಳವನಾಗಿ ಬಹುದಕ್ಷಿಣೆಗಳುಳ್ಳ ಅನೇಕ ಯಜ್ಞಗಳನ್ನು ನಡೆಸಿದನು. ಹೀಗೆ ಕರ್ಮ ಜ್ಞಾನಗಳೆರಡರಿಂದಲೂ ಸರ್ವಾಂತರಾತ್ಮನಾದ ಶ್ರೀಮನ್ನಾರಾಯಣನನ್ನು ಸಂತೋಷಪಡಿಸುತ್ತಿದ್ದನು. ಮತ್ತು ಯಾಗದಲ್ಲಿ ಉಪಯೋಗಿಸಲ್ಪಡುವ ಪುರೋಡಾಶಾದಿ ದ್ರವ್ಯಗಳು, ವೇದ ಮಂತ್ರಗಳು, ಯಜ್ಞಕಲ್ಪಗಳು, ಯಜಮಾನನು, ಋತ್ವಿಕ್ಕುಗಳು, ಧರ್ಮಗಳು, ದೇಶ ಕಾಲಗಳು ಇವೆಲ್ಲವೂ ಯಾವನ ಸ್ವರೂಪವೆನಿಸಿಕೊಂಡಿರುವವೋ ಅಂತಹ ಪರಮೇಶ್ವರನನ್ನು ತನ್ನ ಸಮಸ್ತ ವ್ಯಾಪಾರಗಳಿಂದಲೂ ಸಂತೋಷಪಡಿಸುತ್ತಿದ್ದನು. ಈ ಭೂಮಿಯಲ್ಲಿ ಸೂರ್ಯ ಗತಿಯು ಎಲ್ಲಿಂದ ಎಲ್ಲಿಯವರೆಗೆ ನಡೆಯುವುದು ಅವೆಲ್ಲವೂ ಮಾಂಧಾತೃವಿನ ರಾಜ್ಯವೆನಿಸಿಕೊಂಡಿದ್ದಿತು.
ಈ ಮಾಂಧಾತೃ ಚಕ್ರವರ್ತಿಗೆ ಶತಬಿಂದುವಿನ ಮಗಳಾದ ಬಿಂದುಮತಿ ಎಂಬ ಪತ್ನಿಯಲ್ಲಿ ಪುರುಕುತ್ಸ, ಅಂಬರೀಷ, ಮುಚುಕುಂದರೆಂಬ ಮೂವರು ಪುತ್ರರು, ಐವತ್ತು ಮಂದಿ ಕನ್ಯೆಯರು ಹುಟ್ಟಿದರು. ಆ ಕನ್ಯೆಯರೆಲ್ಲರೂ ಸೌಭರಿ ಎಂಬ ಮಹರ್ಷಿಯನ್ನು ವಿವಾಹ ಮಾಡಿಕೊಂಡರು. ಈ ವೃತ್ತಾಂತವನ್ನು ವಿವರಿಸುವೆನು ಕೇಳು. ಸೌಭರಿ ಎಂಬ ಒಬ್ಬನೊಬ್ಬ ಮಹರ್ಷಿಯಿದ್ದನು. ಮಹಾ ತಪಸ್ವಿಯಾದ ಆ ಮುನಿಯು ಒಮ್ಮೆ ಯಮುನಾ ನದಿಯಲ್ಲಿ ಮುಳುಗಿ ಆ ನೀರಿನೊಳಗೆ ಕುಳಿತು ತಪಸ್ಸು ಮಾಡುತ್ತಿದ್ದನು. ಈ ಸಮಯದಲ್ಲಿ ಒಂದು ದೊಡ್ಡ ಮತ್ಸ್ಯವು ಹೆಣ್ಣು ಮೀನಿನೊಡನೆ ಸೇರಿ ಸಂಭೋಗ ಸುಖವನ್ನು ಅನುಭವಿಸುತ್ತಿತ್ತು. ಅದನ್ನು ನೋಡಿ ಸೌಭರಿಯ ಮನಸ್ಸು ಕದಲಿತು. ತಾನು ಕೆಲವು ಕಾಲದವರೆಗೆ ಆ ವಿಧವಾದ ಸ್ತ್ರೀ ಸಂಭೋಗ ಸುಖವನ್ನು ಅನುಭವಿಸಬೇಕೆಂದು ಬಯಸಿ ಆ ಕ್ಷಣವೇ ತನ್ನ ತಪಸ್ಸನ್ನು ಬಿಟ್ಟು ಮಾಂಧಾತೃವಿನ ಬಳಿಗೆ ಬಂದು, ರಾಜ, ನಿನಗೆ ಐವತ್ತು ಮಂದಿ ಕುಮಾರಿಯರು ಉಂಟಲ್ಲವೇ? ಅವರಲ್ಲಿ ಒಬ್ಬ ಕುಮಾರಿಯನ್ನಾದರೂ ನನಗೆ ವಿವಾಹ ಮಾಡಿಕೊಡು ಎಂದು ಯಾಚಿಸಿದನು. ಮುಪ್ಪಿನಿಂದ ಕುರೂಪಿಯಾದ ಆ ವೈದಿಕ ಬ್ರಾಹ್ಮಣನ ವೇಷವನ್ನು ನೋಡಿದಾಗಲೇ ಮನಸ್ಸಿಗೆ ಅಸಹ್ಯ ಉಂಟಾಗುವಂತಿದ್ದರೂ ಧಾರ್ಮಿಕ ಶಿರೋಮಣಿಯಾದ ಆ ಚಕ್ರವರ್ತಿಯು ಆ ಮಹರ್ಷಿಯನ್ನು ತಿರಸ್ಕರಿಸಲಾರದೆ ವಿನಯದಿಂದ ಹೀಗೆಂದು ಹೇಳುವನು: ಓ ಮುನೀಂದ್ರ, ನನ್ನ ಐವತ್ತು ಕುಮಾರಿಯರನ್ನು ನಿನ್ನ ಮುಂದೆ ತಂದು ನಿಲ್ಲಿಸುವೆನು. ಅವರಲ್ಲಿ ಯಾರು ಮನಃಪೂರ್ವಕವಾಗಿ ನಿನ್ನನ್ನು ವರಿಸಬೇಕೆಂದು ಕೋರುವರೋ ಅವರನ್ನು ನೀನು ಪರಿಗ್ರಹಿಸಬಹುದು. ಈ ವಿಷಯದಲ್ಲಿ ನನ್ನದೇನು ಅಡ್ಡಿಯಿಲ್ಲ ಎಂದನು. ಈ ಮಾತನ್ನು ಕೇಳಿದಾಗ ಸೌಭರಿಯು ಮನಸ್ಸಿನಲ್ಲಿ ಸಂದೇಹದಿಂದ ತನ್ನಲ್ಲಿ ತಾನು, ಈ ರಾಜನು ಸ್ತ್ರೀಯರಿಗೆ ಅಸಹ್ಯಕರವಾದ ನನ್ನ ರೂಪವನ್ನು ನೋಡಿ ಕನ್ಯಾದಾನ ಮಾಡುವುದಕ್ಕೆ ಹಿಂಜರಿಯುವಂತಿದೆ. ಸುಕ್ಕು ಬಿದ್ದ ದೇಹದಿಂದಲೂ ನರೆತ ಕೂದಲುಗಳಿಂದಲೂ ವಿಕಾರ ರೂಪವುಳ್ಳ ವೃದ್ಧನಾದ ನನ್ನನ್ನು ತನ್ನ ಕನ್ಯೆಯರಲ್ಲಿ ಯಾರೂ ವರಿಸಲಾರರು ಎಂಬ ನಿಶ್ಚಯದಿಂದಲೇ ಈ ರಾಜನು ತನ್ನ ಮೇಲಿನ ತಪ್ಪನ್ನು ಕಳೆದುಕೊಳ್ಳುವುದಕ್ಕಾಗಿ ಈ ಸ್ವಯಂವರವೆಂಬ ನೆಪವನ್ನು ಹೇಳಿ ನನ್ನನ್ನು ನಿರಾಕರಿಸಿರುವನು. ಆದರೇನು, ಇರಲಿ, ಈಗ ನಾನು ನನ್ನ ತಪಃಪ್ರಭಾವದಿಂದ ದೇವ ಸ್ತ್ರೀಯರನ್ನು ಮೋಹಗೊಳಿಸತಕ್ಕ ಸುಂದರ ರೂಪವನ್ನು ಧರಿಸಬಲ್ಲೆನು. ಹೀಗಿರುವಾಗ ಸಾಮಾನ್ಯರಾದ ಈ ಮನುಷ್ಯ ಸ್ತ್ರೀಯರನ್ನು ಮೋಹಗೊಳಿಸುವುದು ಏನ ಸಾಧ್ಯವು ಎಂದು ನಿಶ್ಚಯಿಸಿಕೊಂಡು ರಾಜನ ಅಭಿಪ್ರಾಯಕ್ಕೆ ಸಮ್ಮತಿಸಿ ಅವನೊಡನೆ ರಾಜಕನ್ಯೆಯರು ಇರತಕ್ಕ ಅಂತಃಪುರಕ್ಕೆ ಪ್ರವೇಶಿಸಿದನು. ಅಂತಃಪುರದ ಬಾಗಿಲಿಗೆ ಬರುವಷ್ಟರಲ್ಲಿಯೇ ಅವನ ದೇಹಕ್ಕೆ ಅದ್ಭುತ ಸೌಂದರ್ಯವು ಜನಿಸಿತು. ಅಲ್ಲಿದ್ದ ರಾಜಕನ್ಯೆಯರೆಲ್ಲರೂ ಇವನ ರೂಪಾತಿಶಯಕ್ಕೂ ಎಳೆ ಯೌವನಕ್ಕೂ ಮೋಹಿತರಾಗಿ ಸುತ್ತಲೂ ನೆರೆದು ಅವನನ್ನೇ ನೆಟ್ಟ ಕಣ್ಣಿಂದ ನೋಡುತ್ತಿದ್ದರು. ಆ ತರುಣನು ಕನ್ಯಾರ್ಥಿಯಾಗಿ ಬಂದವನೆಂಬುದನ್ನು ತಿಳಿದು ಒಬ್ಬೊಬ್ಬರೂ ಅವನನ್ನು ವರಿಸಬೇಕೆಂಬ ಆತುರದಿಂದ ನಾನು ತಾನೆಂದು ಮೇಲೆ ಬಿದ್ದು ಬರುತ್ತಿದ್ದರು. ಇವನು ನನಗೆ ತಕ್ಕ ಪತಿಯೇ ಹೊರತು ನಿಮಗಲ್ಲವೆಂದು ಪ್ರತಿಯೊಬ್ಬರು ಸಹೋದರ ಸ್ನೇಹವನ್ನು ಮರೆತು ಮೇಲೆ ಬಿದ್ದು ಬರುತ್ತಾ ಕಲಹವನ್ನು ಆರಂಭಿಸಿದರು.
ಕೊನೆಗೆ ಆ ಐವತ್ತು ಮಂದಿ ರಾಜಕನ್ಯೆಯರು ಹಠದಿಂದ ಅವನನ್ನೇ ವರಿಸಿಬಿಟ್ಟರು. ಆಮೇಲೆ ಸೌಭರಿಯು ಆ ಐವತ್ತು ಮಂದಿ ರಾಜಕುಮಾರಿಯರನ್ನು ತನ್ನ ಆಶ್ರಮಕ್ಕೆ ಕರೆತಂದು ಅಲ್ಲಿ ಅವರ ವಾಸಕ್ಕಾಗಿ ತನ್ನ ತಪೋ ಮಹಿಮೆಯಿಂದ ಐವತ್ತು ಅರಮನೆಗಳನ್ನು ನಿರ್ಮಿಸಿ ಒಬ್ಬೊಬ್ಬರನ್ನು ಪ್ರತ್ಯೇಕವಾಗಿ ಒಂದೊಂದು ಮನೆಯಲ್ಲಿ ಇರಿಸಿದನು. ಅಲ್ಲಿನ ಭೋಗ ಸಾಮಗ್ರಿಗಳನ್ನು ಕೇಳಬೇಕೇ? ಒಂದೊಂದು ಮನೆಯ ಸುತ್ತಲೂ ಅಂದವಾದ ವಿಹಾರೋದ್ಯಾನಗಳು, ಒಂದೊಂದು ಉದ್ಯಾನವನದಲ್ಲಿಯೂ ಸ್ವಚ್ಛ ಜಲವುಳ್ಳ ಕಮಲ ಸರೋವರಗಳು, ಆ ಸರೋವರದ ನಾನಾ ಭಾಗಗಳಲ್ಲಿಯೂ ಕಿವಿಗಿಂಪಾಗಿ ಕೂಗುತ್ತಿರುವ ಪಕ್ಷಿ ಮಿಥುನಗಳು, ಎಲ್ಲಿ ನೋಡಿದರೂ ಭ್ರಮರ ಝಂಕಾರಗಳು, ಒಂದೊಂದು ಮನೆಯಲ್ಲಿಯೂ ಮನಸ್ಸಿಗೆ ಬೇಕಾದ ವಸ್ತ್ರಾಭರಣಗಳು, ಬೇಕು ಬೇಕಾದ ಅನುಲೇಪನ ದ್ರವ್ಯಗಳು, ಚಿತ್ರ ವಿಚಿತ್ರಗಳಾದ ಪುಷ್ಪ ಮಾಲಿಕೆಗಳು, ಯಥೇಷ್ಟವಾದ ಆಹಾರ ಸಾಮಗ್ರಿಗಳು, ಅಮೂಲ್ಯವಾದ ಶಯನಾಸನಗಳು, ಎಲ್ಲಿ ನೋಡಿದರೂ ಸರ್ವಾಲಂಕಾರ ಭೂಷಿತನಾಗಿ ಹೇಳಿದ ಕೆಲಸವನ್ನು ಮಾಡುವುದಕ್ಕೆ ಕೈಕಟ್ಟಿ ಸಿದ್ಧರಾಗಿ ನಿಂತಿರುವ ಸ್ತ್ರೀ ಪುರುಷರು, ಮನೆ ಮನೆಯ ಬಾಗಿಲಲ್ಲಿಯೂ ಜಯಘೋಷದಿಂದ ಗಾನ ಮಾಡುತ್ತಿರುವ ಸ್ತುತಿ ಪಾಠಕರು, ಹೀಗೆ ಸರ್ವಸೌಭಾಗ್ಯ ಸಮೃದ್ಧವಾದ ಆ ಅರಮನೆಗಳಲ್ಲಿ ಸೌಭರಿಯು ತನ್ನ ಸ್ತ್ರೀಯರೊಡಗೂಡಿ ಮನಸ್ಸಿಗೆ ಬೇಕಾದ ಭೋಗಗಳನ್ನು ಅನುಭವಿಸುತ್ತಾ ಸುಖದಿಂದಿದ್ದನು. ಸಪ್ತದ್ವೀಪಾವೃತವಾದ ಸಮಸ್ತ ಭೂಮಿಯನ್ನು ಏಕಾಧಿಪತ್ಯದಿಂದ ಆಳುತ್ತಿದ್ದ ಮಾಂಧಾತನೂ ಕೂಡ ಸಾರ್ವಭೌಮ ಪದವಿಯಲ್ಲಿ ಇದ್ದವರಿಗೂ ದುರ್ಲಭಗಳಾದ ಭೋಗ ಸಾಮಗ್ರಿಗಳಿಂದ ತುಂಬಿದ ತನ್ನ ಕುಮಾರಿಯರ ಅರಮನೆಯನ್ನು ನೋಡಿದಾಗ ಇದರ ಮುಂದೆ ತನ್ನ ಸಾಮ್ರಾಜ್ಯ ಭೋಗವು ಅತ್ಯಲ್ಪವೆಂದು ತಿಳಿದು ತನ್ನ ಹೆಮ್ಮೆಯನ್ನು ಬಿಟ್ಟು ಆಶ್ಚರ್ಯಭರಿತನಾಗುತ್ತಿದ್ದನು. ಹೀಗೆ ಸೌಭರಿಯು ಗೃಹಸ್ಥಾಶ್ರಮವನ್ನು ಹಿಡಿದು ಸರ್ವತೋಮುಖವಾಗಿ ಇಂದ್ರಿಯ ಸುಖಗಳನ್ನು ಅನುಭವಿಸುತ್ತಿದ್ದನು. ತುಪ್ಪವನ್ನು ಸುರಿದಷ್ಟು ಅಗ್ನಿಯ ಮೇ ಅಗ್ನಿಯು ಮೇಲೆ ಮೇಲೆ ಉರಿಯುವಂತೆ ಎಷ್ಟೆಷ್ಟು ವಿಧವಾದ ಭೋಗಗಳನ್ನು ಅನುಭವಿಸುತ್ತಿದ್ದರೂ ಸೌಭರಿಗೆ ಮೇಲೆ ಮೇಲೆ ಭೋಗದಾಸೆಯೇ ಹೆಚ್ಚುತ್ತಾ ಬಂದಿತು. ಹೀಗೆ ಬಹುಕಾಲವು ಕಳೆದ ಮೇಲೆ ಆ ಮಹರ್ಷಿಯು ಒಂದಾನೊಂದು ದಿನದಲ್ಲಿ ಸುಖಾಸೀನನಾಗಿ ಕುಳಿತಿದ್ದಾಗ ಅವನಿಗೆ ತನ್ನ ಪೂರ್ವ ಸ್ಥಿತಿಯು ಸ್ಮರಣೆಗೆ ಬಂದಿತು. ಹಿಂದೆ ತಾನು ಯಮುನಾ ನದಿಯಲ್ಲಿ ಮುಳುಗಿ ತಪಸ್ಸು ಮಾಡುತ್ತಿದ್ದಾಗ ಗಂಡು ಹೆಣ್ಣು ಮೀನುಗಳೆರಡು ಸೇರಿದ್ದುದನ್ನು ನೋಡಿ ತನಗೆ ಬುದ್ಧಿಚಾಂಚಲ್ಯ ಉಂಟಾದುದನ್ನು ತಿಳಿದು ತನ್ನಲ್ಲಿ ತಾನು, ಆಹಾ, ಏನಿದು, ನನ್ನ ಸ್ಥಿತಿ ಏನು, ಈಗ ನಾನು ಮಾಡುತ್ತಿರುವ ಕಾರ್ಯವೇನು, ಅಯ್ಯೋ, ಮಹಾ ತಪಸ್ವಿ ಎನಿಸಿಕೊಂಡಿದ್ದ ನಾನು ಸ್ವಬುದ್ಧಿಪೂರ್ವಕವಾಗಿಯೇ ಹೀಗೆ ಆತ್ಮನಾಶವನ್ನು ಉಂಟು ಮಾಡಿಕೊಂಡೆನಲ್ಲ. ನಾನು ಕೇವಲ ಬುದ್ಧಿಹೀನನು. ಹಾಗಿಲ್ಲದ ಪಕ್ಷದಲ್ಲಿ ನೀರಿನಲ್ಲಿ ವಿಹರಿಸುತ್ತಿದ್ದ ಮತ್ಸ್ಯ ದಂಪತಿಗಳನ್ನು ನೋಡಿದ ಮಾತ್ರಕ್ಕೆ ಇಂದ್ರಿಯ ಚಾಪಲ್ಯಕ್ಕೊಳಗಾಗಿ ಅತ್ಯಲ್ಪವಾದ ವಿಷಯ ಸುಖಕ್ಕೆ ಆಸೆಪಟ್ಟು ಬಹುಕಾಲದಿಂದ ನಾನು ಮನಸ್ಸಿನಲ್ಲಿ ಹಿಡಿದಿದ್ದ ಆ ಪರಬ್ರಹ್ಮವನ್ನು ಬಿಟ್ಟು ಬರುತ್ತಿದ್ದೇನೆ.
ನಾನು ವಿವೇಕಿಯಾಗಿದ್ದರೆ ಹೀಗೆ ಪ್ರವರ್ತಿಸುತ್ತಿರಲಿಲ್ಲ. ಮುಖ್ಯವಾಗಿ ಮೋಕ್ಷಾಪೇಕ್ಷೆಯುಳ್ಳವನು ಕುಟುಂಬಿಗಳನ್ನು ಕಣ್ಣೆತ್ತಿಯೂ ನೋಡಬಾರದು, ಕ್ಷಣ ಮಾತ್ರವೂ ಅವರ ಸಂಗಡ ಸೇರಬಾರದು. ತನ್ನ ಇಂದ್ರಿಯಗಳನ್ನು ಶಬ್ದಾದಿ ವಿಷಯಗಳ ಕಡೆಗೆ ಹೋಗದಂತೆ ಸರ್ವ ಪ್ರಯತ್ನದಿಂದಲೂ ತಡೆದಿಡಬೇಕು. ವಿವಿಕ್ತವಾದ ರಹಸ್ಯ ಸ್ಥಳದಲ್ಲಿದ್ದೇ ಆ ಪರಮಾತ್ಮನ ಸ್ವರೂಪವನ್ನು ಮನಸ್ಸಿನಲ್ಲಿ ಸಾಕ್ಷಾತ್ಕರಿಸಬೇಕು. ಇತರ ಪ್ರಾಣಿಗಳ ಸಂಘವನ್ನೇ ತ್ಯಜಿಸಬೇಕು. ಒಂದು ವೇಳೆ ಸಹವಾಸವನ್ನು ಮಾಡಬೇಕಾದರೂ ಸಾಧುಗಳೊಡನೆಯೂ ಜಿತೇಂದ್ರಿಯರಾದ ತಪಸ್ವಿಗಳೊಡನೆಯೂ ಭಗವದ್ ಭಕ್ತರೊಡನೆಯೂ ಸಂಘವನ್ನು ಮಾಡಬಹುದು. ಅಯ್ಯೋ, ನನ್ನ ದುರವಸ್ಥೆಯನ್ನು ನೋಡಿರಿ. ಮೊದಲು ಬಹುಕಾಲದವರೆಗೆ ನಾನು ಒಂಟಿಯಾಗಿಯೇ ತಪಸ್ಸು ಮಾಡುತ್ತಿದ್ದರು. ಕೊನೆಗೆ ನನ್ನ ದುರದೃಷ್ಟದಿಂದ ನೀರಿನಲ್ಲಿದ್ದ ಮತ್ಸ್ಯ ದಂಪತಿಗಳನ್ನು ನೋಡಬೇಕಾಗಿ ಬಂದು ಬಂದಿತು. ಇದರಿಂದ ವಿಷಯಾಭಿಲಾಷೆಗೆ ಒಳಪಟ್ಟು ಐವತ್ತು ಮಂದಿ ಹೆಂಡತಿಯರನ್ನು ಕಟ್ಟಿಕೊಳ್ಳುವಂತಾಯಿತು. ಅವರಲ್ಲಿ ಐವತ್ತು ಸಾವಿರ ಮಕ್ಕಳನ್ನು ಪಡೆದೆನು. ಇಷ್ಟಾದರೂ ನನ್ನ ಮನಸ್ಸು ವಿಷಯ ಸುಖದಲ್ಲಿ ತೃಪ್ತಿಯಿಲ್ಲದೆ ಮೋಹಾಕುಲಿತವಾಗಿ ಯಾವಾಗಲೂ ಮಿಥುನ ಸುಖದಲ್ಲಿಯೇ ಆಸಕ್ತವಾಗಿರುವುದು. ಶಬ್ದಾದಿ ವಿಷಯಗಳನ್ನೇ ಪುರುಷಾರ್ಥವೆಂದು ತಿಳಿಯುತ್ತಿರುವುದು. ಆಹಾ, ಎಂತಹ ಅನರ್ಥಕ್ಕೆ ಗುರಿಯಾದೆನು. ಈಗ ಎಷ್ಟು ಪರಿತಪಿಸಿದರೇನು? ಮುಖ್ಯವಾಗಿ ಮುಮುಕ್ಷುವಾದವನು ಮೊದಲು ಸಂಘವನ್ನು ತ್ಯಜಿಸಬೇಕು ಎಂದು ನಿಶ್ಚಯಿಸಿಕೊಂಡನು. ಹೀಗೆ ಸೌಭರಿಯು ಕೆಲವು ಕಾಲದವರೆಗೆ ಗೃಹಧರ್ಮದಲ್ಲಿದ್ದು ಕೊನೆಗೆ ವಿರಕ್ತನಾಗಿ ಕಾಮ್ಯ ಕರ್ಮಗಳೆಲ್ಲವನ್ನು ಬಿಟ್ಟು ತಪೋವನಕ್ಕೆ ಹೋದನು. ಪತಿವ್ರತೆಯರಾದ ಅವನ ಭಾರ್ಯೆಯರು ಅವನನ್ನೇ ಹಿಂಬಾಲಿಸಿ ಹೋದರು. ಅಲ್ಲಿ ಸೌಭರಿಯು ಮನಸ್ಸನ್ನು ಪರಬ್ರಹ್ಮದಲ್ಲಿ ದೃಢವಾಗಿ ನೆಲೆಗೊಳಿಸಿ ಉಗ್ರ ತಪಸ್ಸನ್ನು ಹಿಡಿದು ದೇಹವನ್ನು ದಂಡಿಸುತ್ತಾ ಕೊನೆಗೆ ಆವಹನೀಯಾದಿ ಅಗ್ನಿಗಳೊಡನೆ ತನ್ನ ಆತ್ಮವನ್ನು ಪರಮಾತ್ಮನಲ್ಲಿ ಸೇರಿಸಿದಂತೆ ಅನುಸಂಧಾನ ಮಾಡಿ ದೇಹವನ್ನು ನೀಗಿದನು. ಅವನ ಪತ್ನಿಯರು ಹಾಗೆಯೇ ಬ್ರಹ್ಮೋಪಾಸನವನ್ನು ಮಾಡುತ್ತಾ ತಮ್ಮ ಪತಿಯ ಅನುಗ್ರಹ ಬಲದಿಂದ ಅನುಗ್ರಹ ಬಲದಿಂದಲೂ ಪರಮಾತ್ಮ ಧ್ಯಾನ ಬಲದಿಂದಲೂ ಕರ್ಮಶೇಷವನ್ನು ಕಳೆದು ನಂದಿ ಹೋದ ಅಗ್ನಿಯನ್ನು ಅಗ್ನಿ ಜ್ವಾಲೆಗಳು ಹಿಂಬಾಲಿಸಿ ಹೋಗುವಂತೆ ತಮ್ಮ ಪತಿಯೊಡನೆ ಮುಕ್ತಿಯನ್ನು ಹೊಂದಿದರು. ಇದು ಆರನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.